ಇರ್ಲಿ, ಈ ಮಾತಿಗೆ ತಮಗೆಲ್ಲರಿಗೆ ಏನು ಮಾತಾಡಬೇಕು ಏನಿಲ್ಲ ಅನ್ನೋದು ಮುಂದಿನ ಸಂಧಿಗೆ ಸತ್ಯಪ್ಪನವ್ರು ಹೇಳ್ತಾರ. ಅದಕ್ಕೆ ಆ ನಂತರ ಇಬ್ರು ಅವರು ನಾವು ಕೂಡ ನಿಂತು ಬಿಡೋಣ ಅದ ಮಾತಿನ ಹೇಳಾಗ. ಹಾ, ನೀವೆಲ್ಲರೂ ಸುಮ್ಮಕೊಂಡ್ರಿ. ಸತ್ಯಪ್ಪನವ್ರು ನಾವು ಈ ಮಾತಿಗೆ ತಪ್ಪ ಹೌದು ಅದು ನಿರ್ಣಯ ಹೆಂಗ್ ಕೊಡ್ತಾರೆ ಅವ್ರು ಕೊಡ್ತಾರೆ, ಶಾಣಾರ ಅದಾರ ಅದು.
ಅವ್ರನ್ನ ವ್ಯವಸ್ಥೆ ನೀವು.
ಹಾ.
ಟೈಮಿಂಗ್ ಇಲ್ಲ ಇದಕ್ಕ.
ಹಾ.
ಅವ್ರು ಹೇಳಲ್ರಿ ಹಂಗ.
ಅವಾಗ ಅದಾರವ ನಮ್ಮ ಮಾಸ್ತರ್ ಕಡೆ ದಿನ ಯಾಕೆ ಹಿಂಗ ನೋಡ್ ತಗೊಳಕತ್ತಿ ಓಡಾಡಕತ್ತಿಲ್ಲ? ಸೌಂಡ್ ರೆಕಾರ್ಡ್ ಮಾಡು.
ಹಾ.
ನಂದ್ಯಾಕೆ ಮಾಡೋದ? ಸೆಟ್ಟಿಂಗ್ ಚಲೋ ಮಾಡ್ಯಾನ.
ಈಗ ಈ ಒಂದು ಖ್ಯಾಲಿ ಹಾಡು.
ಸತ್ಯಪ್ಪನಾಗೆ ಪಾಳಿ ಕೊಡೋನು.
ಹಾಡ್ಯಾರ.
ಹಾ.
ಹಂಗಾರಿಲ್ಲ, ನನಗೇನು ಗುರು ಬೋಧನೆ ಮಾಡ್ಯಾನ ನಾ ಇದನ್ನ ಹೇಳೀನಿ. ಇದು ಅಲ್ಲ ಅಂದ್ರೆ ಇದನ್ನ ನೀವು ತಿಳಿಸಿ ಹೇಳ್ರಿ. ದೈವ ಅದಕ್ಕೆ ಒಪ್ಪಿಗೆ ಕೊಟ್ಟಪ್ಪ ಅಂತಂದ್ರೆ ಅವ್ರ ಜೋಡಿ ನಂದು ಒಂದು ಟಾಳೆ ಅಂತ ನಾ ಮಾತಾಡೀನಿ. ಯಾಕ್ರಿ ಈ ಮಾತಿಗೊಂದು ಉತ್ತರ ಕೊಡೋದು, ಇನ್ನೊಂದು ಮಾತಿಗೊಂದು ಉತ್ತರ ಕೊಡೋದು, ಉಡದಂಗ ನಾಲಿಗೆ ಎರಡಿಲ್ಲ, ಒಂದೇ ನಾಲಿಗೆ ನಂದು. ನನಗೇನು ಗುರು ಬುದ್ಧಿ ಕೊಟ್ಟ ನಾ ಹೇಳೀನಿ, ಅದು ಅಲ್ಲ ಹೋದಲು ನೀವು ಹೇಳ್ರಿ.
ಹಂಗ್ಯಾಕ್ ಮಾಡ್ತೀರಿ? ನೋಡ್ರಿ ಅವ್ರ.